ಮಂತ್ರ ಯಾವುದು?
ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ನೆಮ್ಮದಿ ಹೋಯಿತು ಅಂದರೆ ಮುಗೀತು, ಆ ಲಕ್ಷ ಕೋಟಿ ವ್ಯರ್ಥ. ಆರೋಗ್ಯ ಆರೋಗ್ಯ ಇಲ್ಲ ಅಂದರೆ ನೀನೆಷ್ಟು ಸಾವಿರ ಕೋಟಿಯನ್ನಿಟ್ಟು ಕೂಡ ವ್ಯರ್ಥ. ಕೋವಿಡ್ನಲ್ಲಿ ನೀವೆಲ್ಲ ನೋಡಿದ್ದೀರಿ, ಫೈವ್ ಸ್ಟಾರ್ ಹೋಟ್ಲುಗಳನ್ನ ಕಟ್ಟಿದಂಥ ಮಾಲೀಕ, ಆರೇಳು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳ ಮಾಲೀಕ, ಅವನ ಹೆಂಡ್ತಿನ ಉಳಿಸ್ಕೊಳ್ಲಿಕ್ಕಾಗಲಿಲ್ಲ, ಮಗು ಉಳಿಸ್ಕೊಳ್ಲಿಕ್ಕಾಗಲಿಲ್ಲ, ಕೋವಿಡ್ನಲ್ಲಿ ಹೊರಟೋದ್ರು. ಹತಾಶನಾದಂಥ ಇಷ್ಟು ಹಾಸ್ಪಿಟ್ಲ್ಗಳನ್ನ ಕಟ್ಟದೆ ನನ್ನ ಮಕ್ಕಳನ್ನು ಉಳಿಸ್ಕೊಳ್ಲಿಕ್ಕಾಗಲಿಲ್ಲ, ನನ್ನ ಮಡದಿ ಹೆಂಡತಿಯನ್ನು ಉಳಿಸ್ಕೊಳ್ಲಿಕ್ಕಾಗಲಿಲ್ಲ. ಹತಾಶೆಯಿಂದ ಅವನೇ ಕಟ್ಟಿದಂಥ ಆಸ್ಪತ್ರೆಯ ಬಹುಮಹಡಿ ಕಟ್ಟಡಗಳ ಮೇಲಿಂದ ಬಿದ್ದು ಸಾಯ್ತಾನೆ. ಹಾಗಾಗಿ ನಾವು ಎಚ್ಚರಿಕೆಯಿಂದ ಬಾಳೋದನ್ನು ಅಭ್ಯಾಸ ಮಾಡಬೇಕು. ಸಹಬಾಳ್ವೆ, ಸಹನಾವತು ಸಹನವು ಭುನಕ್ತು, ಎಷ್ಟು ಚೆನ್ನಾಗಿದೆ. ಸಹವೀರ್ಯ, ಒಟ್ಟಿಗೆ ದುಡಿಯೋಣ, ಒಟ್ಟಿಗೆ ತಿನ್ನೋಣ. ಆಗ ನಮಗೆ ಏನು ಕೊಡಬೇಕು ಅಂತೇಳಿ ಭಗವಂತ ಅಂದ್ಕೊಂಡಿದ್ದಾನೆ, ಅವಾಗ ಕೊಡ್ತಾನೆ. ನಮ್ಮಲ್ಲೇ ಗುಂಪುಗಾರಿಕೆ ಆಗಿಬಿಟ್ರೆ, ನಮ್ಮಲ್ಲೇ ಒಡ್ಕುಂಟಾದರೆ ನಮ್ಮೊಳಗಿರುವಂಥ ಭಗವಂತನು ಆಚೆ ಹೋಗ್ತಾನೆ. ಇದು ಜೀವನ. ಇದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಬೇಕು. ಆ ನಿಟ್ಟಿನಲ್ಲಿ ನಾವು ನಮ್ಗೆ ಆವರಿಸಿರುವಂಥ ಕತ್ತಲಿನಿಂದ ಬೆಳಕಿನವರೆಗೆ ಹೋಗಬೇಕು. ಆ ಕಾರಣಕ್ಕಾಗಿ ಪ್ರತಿ ಮಾಸ ಹೇಗೆ ಚಂದ್ರ ಪ್ರಬುದ್ಧಾನಕ್ಕೆ ಬರ್ತಾನೆ, ಬೆಳೀತಾ ಬೆಳೀತಾ ಹೋಗ್ತಾನೆ, ಆ ಪೂರ್ಣ ಚಂದ್ರನನ್ನು ಭಗವಂತನ ಬಿಂಬದ ಮೂಲಕ ನೋಡಿ ಸಂತೋಷಿಸುವಂಥ ಗಳಿಗೆ ಈ ಪೌರ್ಣಿಮಾ ದೀಪೋತ್ಸವ. ಗಾಬರಿ ಆಗ್ತದೆ ಜಗತ್ತಿನಲ್ಲಿ ನಡೀತಾ ಇರೋದೇನು, ಪ್ರಕೃತಿ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದೇವೆ.
ಅದರಿಂದ ನಾವು ಅನುಭವಿಸ್ತೇವೆ. ಒಂದ್ಸರಿ ಅತಿವೃಷ್ಟಿ, ಒಂದ್ಸರಿ ಅನಾವೃಷ್ಟಿ. ನಾವು ಹಿರಿಯೂರಿಗೆ ಹೋಗಿದ್ದೇವೆ, ಇನ್ನೆರಡು ತಿಂಗಳು ನೀರೇನಾದರೂ ಬರಲಿಲ್ಲ, ಮಳೆ ಬರಲಿಲ್ಲ, ನಮಗೆ ನೀರು ಕೊಡಲಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನಾವೆಲ್ಲ ನೇಣು ಹಾಕೋಬೇಕಾಗ್ತದೆ. ಪ್ರಕೃತಿ ಮುನಿದ್ರೆ ಎಷ್ಟು ಕಷ್ಟ ಆಗ್ತದೆ. ಇವೆಲ್ಲವೂ ನಾವು ಮಾಡ್ತಾ ಇರುವಂಥ ಸ್ವಯಂಕೃತ ಅಪರಾಧ. ಸ್ವಾರ್ಥ, ಸ್ವಾರ್ಥ, ನಾನಷ್ಟೇ ಚೆನ್ನಾಗಿರಬೇಕು. ಈ ನಾನು ಅನ್ನುವಂಥ ಅಹಂಕಾರ, ಈಗೋ, ಈ ನಾನು ಅನ್ನುವಂಥ ಅಹಂಕಾರ ಮನುಷ್ಯನನ್ನು ಸುಡ್ತಾ ಇದೆ. ಅವನ ಅಹಂಕಾರ ಅವನು ಸುಟ್ಟರೆ ಪರವಾಗಿಲ್ಲ, ಅವನ ಪರಿವಾರವನ್ನು ಸುಡುತ್ತೆ. ಕೊನೆಗದು ವ್ಯಾಪಿಸ್ತಾ ಹೋಗುತ್ತೆ. ಅದರಿಂದ ನಾನು ಅನ್ನೋದು ಹೋಗಬೇಕು, ನಾವು ಅನ್ನೋದು ಉಳಿಬೇಕು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.